Chamarasa ಕವಿ ಬರೆದಿರುವ ಪ್ರಭುಲಿಂಗಲೀಲೆ ಪದ್ಯದ ಸಾರಾಂಶವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಮೊದಲದಾಗಿ ಚಾಮರಸನ ಕಾಲ ಸಾವಿರದ ನಾನ್ನೂರ ಮೂವತ್ತು. ಈತನ ಹುಟ್ಟಿದ ಊರು ಗದಗ. ಶೈವ ಕವಿ ಈತ ಆಗಿರ್ತಾನೆ. ಕನ್ನಡದ ಮಹಾಕಾವ್ಯಗಳಲ್ಲಿ ಒಂದಾದಂಥ ಪ್ರಭುಲಿಂಗ ಲೀಲೆ ಅನ್ನುವ ಕೃತಿಯನ್ನು ಈ ಚಾಮರಸ ಬರೆದಿದ್ದಾನೆ. ಅಲ್ಲಮ ಪ್ರಭುವಿನ ಬದುಕು ಮತ್ತು ಆತನ ಸಾಧನೆಯ ಬಗ್ಗೆ ಈ ಚಾಮರಸ ಬೆಳಕು ಚೆಲ್ಲುವ ಪ್ರಯತ್ನವನ್ನು ಮಾಡಿದ್ದಾನೆ. ಮೊದಲದಾಗಿ ಪ್ರಭುಲಿಂಗ ಲೀಲೆ ಪದ್ಯದ ಮೊದಲನೇ ಪ್ಯಾರವನ್ನು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇ ಪ್ಯಾರ: ಕಾಮಿತಾರ್ಥವನೀಯ ಬೇಹುದು ಕಾಮಿನಿಗೆ ತಾನವಳು ಕಾಮ ಪ್ರೇಮ ಭಕ್ತಿಯ ಮಾಡುದುದು ಕಾರಣದಲೆಂದೆನುತ ಆ ಮಹಾಮಹಿಮ ಸ್ವರೂಪ ಸನಾಮವನ್ನು ಮರೆಮಾಡಿ ಅಭಿನವ ಕಾಮರೂಪಿನ ಪರಿಯನಲ್ಲಮಲಿಂಗ ಧರಿಸಿದನು ಅಂತ ಇಲ್ಲಿ ಮೊದಲನೇ ಪ್ಯಾರದಲ್ಲಿ ಹೇಳ್ತಾರೆ. ಇದರ ಅರ್ಥ ಏನು ಅಂತ ನೋಡೋಣ. ಇಷ್ಟಾರ್ಥದ ಈಡೇರಿಕೆಗಾಗಿ ಪಾರ್ವತಿ ಮಾಯೆ ರೂಪವನ್ನು ಧರಿಸಿ ಶಿವನನ್ನು ಒಲಿಸಿಕೊಳ್ಳಲಿಕ್ಕೋಸ್ಕರ ಅಲ್ಲಿ ನಿಂತಿದ್ದಾಳೆ. ಆ ಮಾಯೆ ಆಕೆಯ ರೂಪವನ್ನು ಮರೆಮಾಡಿ ಅಲ್ಲಮ ಲಿಂಗವನ್ನು ಧರಿಸಿದ್ದಾನೆ ಅಂತ ಇಲ್ಲಿ ಹೇಳ್ತಾರೆ. ಮಾ ಆ ಮಾಯೆ ಒಂದು ಕಡೆ ನಿಂತಿದ್ರೆ ಆ ಮಾಯೆಯನ್ನು ಮರೆ ಮಾಡಿ ಈ ಅಲ್ಲಮನು ಕೂಡ ಅಲ್ಲಿ ನಿಂತ್ಕೊಂಡಿದ್ದಾನೆ, ಆ ಲಿಂಗವನ್ನು ಧರಿಸಿದ್ದಾನೆ. ಆತ ಆ ಆ ಒಂದು ಕೈಲಾಸದಲ್ಲಿ ನಡೆದಿರುವಂಥ ಒಂದು ಪ್ರಸಂಗವನ್ನು ಇಲ್ಲಿ ಎಕ್ಸ್ಪ್ಲೇನನ್ನು ಮಾಡಲಾಗ್ತಾ ಇರುವಂಥದ್ದು. ಇದು ಮೊದಲನೇ ಪ್ಯಾರದಲ್ಲಿ ಹೇಳಿರುವಂಥದ್ದು. ಇನ್ನು ಎರಡನೇ ಪ್ಯಾರ ನೋಡೋಣ. ಕಂಗಳಲ್ಲಿ ನರೆ ನೋಡಿದಡೆ ಎರೆ ಹಿಂಗಾಬಾರದ ಚೆಲುವ ಮುಖದ ಸುರಂಗು ಸೂಸುವ ದಂತ ಪಂಕ್ತಿಯ ತೊಳಪ ಕಣ್ಣುಗಳ ಅಂಗವಟ್ಟದ ಸರಳಿಕೆಯ ಹಸ್ತಂಗಳಂಗ್ರಿಯ ಕೋಮಳದ ಸರ್ವಾಂಗ ಭಂಗಿಯ ಸೌಮ್ಯತೆಯ ಧರಿಸಿದನು ಪ್ರಭುರಾಯ. ಅಲ್ಲಮ ಪ್ರಭುಗಳ ಬಗ್ಗೆ ಇಲ್ಲಿ ಹೇಳಲಾಗ್ತಾ ಇದೆ. ಅಲ್ಲಮರನ್ನು ವರ್ಣಿಸಲಾಗಿದೆ. ಚೆಲುವ ಮುಖ ಮುಖವನ್ನು ಆತ ಹೊಂದಿದ್ದಾನೆ. ಆತನಲ್ಲಿ ಸುಂದರವಾದ ಸಾಲಾಗಿರುವಂತಹ ದಂತ ಪಂಕ್ತಿ ಇದೆ. ಅಂದರೆ ದಂತ ಅಂದರೆ ಹಲ್ಲು, ಹಲ್ಲುಗಳನ್ನು ಸಾಲಾಗಿರುವ ಹಲ್ಲುಗಳನ್ನು ಹೊಂದಿದ್ದಾನೆ. ಚೆನ್ನಾಗಿ ಒಳ್ಳೆ ಶೈನ್ ಇರುವಂಥ ದಂತ ಪಂಕ್ತಿ ಇದೆ. ಹೊಳೆಯುವಂತಹ ಕಣ್ಣುಗಳನ್ನು ಹೊಂದಿದ್ದಾನೆ ಆತ. ಸರಳತೆಯಿಂದ ಕೂಡಿದ ಕೈಗಳನ್ನು ಆತ ಹೊಂದಿದ್ದಾನೆ. ಕೋಮಲವಾದ ಸುಂದರ ಭಂಗಿಯಲ್ಲಿ ಆತ ನಿಂತ್ಕೊಂಡಿದ್ದಾನೆ. ಸೌಮ್ಯತೆಯ ಸ್ವಭಾವದವನು ಪ್ರಭುರಾಯ ಅಂತ ಇಲ್ಲಿ ಹೇಳಲಾಗಿದೆ ಸ್ನೇಹಿತರೆ ಎರಡನೇ ಪ್ಯಾರದಲ್ಲಿ. ಇನ್ನು ಮೂರನೇ ಪ್ಯಾರದಲ್ಲಿ ಏನು ಹೇಳ ಏನು ಹೇಳ್ತಾರೆ ಅಂತಂದರೆ, ತುರುಬು ಚಿಮ್ಮುರೆ ಚಿಂದಿ ಕಾಸೆಯ ಸೆರಗು ನಸು ಒದೆದಲ್ಲಿ ಮಿಂಚುವ ಮಿರುಪ ಸುಲ ಸುಲಪಲ್ಲಿಸಿಯ ಸೆಳ್ಳುಗುರಿಲಿವ ಒಂದೊಡರು ಉರುವ ಗಂಧದ ಲೇಪ ಬೆನ್ನೊಳು ಮೆರೆವ ಮದ್ದಳೆ ಸಹಿತ ಬಂದೀತರನಲ್ಲಮ ನಟಿಸಿ ನಿಂದನು ವಿಕೃತ ವೇಷದಲ್ಲಿ. ಇಲ್ಲಿ ಆತನ ತುರುಬು ಜುಟ್ಟನ್ನು ಕಟ್ಟಿದ್ದಾನೆ. ತುರುಬು ಅಂದರೆ ಜುಟ್ಟು ಕಟ್ಟಿದ್ದಾನೆ. ಸೊಂಟಕ್ಕೆ ಭುಜಕ್ಕೆ ಹೊಳೆಯುವ ವಸ್ತುವನ್ನು ಧರಿಸಿದ್ದಾನೆ. ಕಿರು ಬೆರಳಿಂದ ಗಂಧವನ್ನು ಹಚ್ಚಿಕೊಂಡಿದ್ದಾನೆ. ಮದ್ದಳೆಯನ್ನು ಬಾರಿಸುವಂತಹ ಸಲುವಾಗಿ ಮಹಾದೇವನ ವೇಷದಲ್ಲಿ ನಿಂತ್ಕೊಂಡಿದ್ದಾನೆ ಅಲ್ಲಮ. ಆ allamaprabhu ಮದ್ದಳೆಯನ್ನು ಬಾರಿಸ್ಲಿಕ್ಕೆ ತಯಾರಾಗಿ ನಿಂತ್ಕೊಂಡಿರುವಂಥ ಆ ರೂಪದ ಬಗ್ಗೆ ಇಲ್ಲಿ ಚಾಮರಸ ವರ್ಣಿಸ್ತಾ ಇದ್ದಾನೆ. ಇನ್ನು ಕೊನೆಯ ಪ್ಯಾರ ನೋಡೋಣ ಸ್ನೇಹಿತರೆ. ನಿಂದು ನಾನಾ ಪರಿಯ ವಹಣಿಗಳಿಂದ ತಾಳ ಸಮೇಳ ಪದ್ಧತಿಯಿಂದ ಗಡಣೆಯ ಗಡಾವಣಿಯಿಂದ ಅಲ್ಲಮನು ಅಂದು ಮಧುಕೇಶ್ವರನ ಬಾಗಿಲ ಮುಂದೆ ಬಾರಿಸುತ್ತಿರ್ದನೈ ಹಲವಂದದಲ್ಲಿ ಮದ್ದಳೆಯ ಕೇಳುವರೆಲ್ಲ ಬೆರಗಾಗೆ. ಹೀಗೆ ಮದ್ದಳೆಯನ್ನ ಆತ ಬಾರಿಸುವಂತಹ ಸಂದರ್ಭ, ಆತ ಆ ಮಧುಕೇಶ್ವರ ದೇವಾಲಯದ ಮುಂದ್ಗಡೆ ಮದ್ದಳೆಯನ್ನ ಬಾರಿಸ್ತಾ ಇದ್ದಾನೆ. ಆ ಮದ್ದಳೆಯನ್ನ ಬಾರಿಸ್ತಾ ಇದ್ದಾಗ ಆತನನ್ನು ಶಿವನೇ ಭೂಲೋಕಕ್ಕೆ ಬಂದು ನಿಂತ್ಕೊಂಡು ಬಾರಿಸ್ತಾ ಇದ್ದಾನೇನೋ, ಆ ನೃತ್ಯ ಮಾಡ್ತಿದ್ದಾನೇನೋ ಅನ್ನುವ ರೀತಿಯಲ್ಲಿ ಅಚ್ಚರಿಯಾಗಿ ಆ ಜನರು ಆ ಅಲ್ಲಮನನ್ನ ನೋಡ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ಪ್ಯಾರಾದಲ್ಲಿ ಚಾಮರಸ ವಿವರಿಸಿದ್ದಾನೆ ಸ್ನೇಹಿತರೆ. ಸ್ನೇಹಿತರೆ, ಒಟ್ಟಾರೆ allamaprabhu ಅಂದ್ರೆ ನಮ್ಮ ಬಸವ ಮತ್ತೆ ಬಸವೇಶ್ವರರು ಮತ್ತೆ ವಚನ ಸಾಹಿತ್ಯದ ಏನು ವಚನಕಾರರ ಸಂದರ್ಭದಲ್ಲಿ ಶುರುವಾದಂತಹ ಅನುಭವ ಮಂಟಪದ ಆ ಕಲ್ಪನೆಯಲ್ಲಿ ಆ ಒಂದು ಅನುಭವ ಮಂಟಪದ ಅಧ್ಯಕ್ಷತೆಯನ್ನ allamaprabhuಗಳು ವಹಿಸಿದ್ರು ಅನ್ನೋದು ನಮಗೆಲ್ರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಅಂತಹ allamaprabhuಗಳ ಆ ಒಂದು ಅವರ ಒಂದು ಶ್ರೇಷ್ಠತೆ, ಅವರ ವ್ಯಕ್ತಿತ್ವ, ಅವರ ಒಂದು ಗುಣ, ಅವರ ಒಂದು ಎಷ್ಟು ಅವರು ಅವರಲ್ಲಿ ಒಂದು ಒಳ್ಳೆತನ ಇತ್ತು ಅನ್ನೋದನ್ನ ಈ ಚಾಮರಸ ಪ್ರಭುಲಿಂಗ ಲೀಲೆಯ ಪದ್ಯದಲ್ಲಿ ಬಹಳ ಸುಂದರವಾಗಿ ವಿವರಿಸಿದ್ದಾನೆ ವಿವಿಧ ಅಂಶಗಳನ್ನು ಇಟ್ಕೊಂಡು. ಇದು ಪ್ರಭುಲಿಂಗ ಲೀಲೆ ಪದ್ಯದ ಸಾರಾಂಶ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.